ಎಸ್ ನ್ಯೂಸ್ ನು ಕನ್ನಡ ಡಿಶ್ಟನ್ಸ್ ದೇವಾಲಯನಿಗೆ ಸ್ವಾಮಿ ಚೀಸ್ ಸೆಕ್ರೆಟ್ರಿ ಅಂತ ಒಂದು ಸ್ಟೇಟ್ಮೆಂಟ್ ರಾಜ್ಯ ಸರ್ಕಾರ ಕೊಡಬೇಕು ಅಂತಂದ್ರೆ ರಾಜ್ಯ ಸರ್ಕಾರ ಅಲ್ಲಿ ಇಲ್ಲಿ ಸ್ಥಳೀಯ ಶಾಸನ ಮುಖ್ಯಮಂತ್ರಿಗಳು ಇಲಾಖೆ ಮಂತ್ರಿಗಳು ಕೇಳ್ತಾರೆ ಏನಮ್ಮ ನಿಮ್ಮ ಕ್ಷೇತ್ರದಲ್ಲಿ ಎಷ್ಟು ಚಾರ ಇದೆ ಅದನ್ನು ನಾವು ಇದು ಕೊಡ್ಬೋದಾದ್ರೂ ಕೊಡಿ ಕೊಡಬೇಡಿ ಅಂತಂದರೆ ನಮ್ಮದೇ ಸರ್ಕಾರ ಇದೆ ನಾನು ಅಲ್ಲಿನ ಸ್ಥಳೀಯ ಶಾಸನ ಇದ್ದಾಗ ನಾನು ಹೇಳ್ಬೇಕು ಇಲ್ಲ ಸರ್ ನನಗೆ ಇಂಡಸ್ಟ್ರಿಯಲ್ ಇಂಡಸ್ಟ್ರಿಯಲ್ ಇಂಡಸ್ಟ್ರೀ ಸ್ಟೌನ್ ಮಾಡಕ್ಕೆ ಇಂಥದಕ್ಕೆಲ್ಲ ನಾವು ಇಂಪಾರ್ಟೆನ್ಸ್ ಕೊಡ್ತೀವಿ ಕೂಡ ನನ್ನ ಹಂತದಲ್ಲಿ ಸರ್ಕಾರದಲ್ಲಿ ಏನು ಹೇಳ್ತೀನಿ ಸರ್ಕಾರದ ಜಾಗ ಇರೋದು ಒಂದು ಎಕರೆ ಜಾಗಕ್ಕೂ ನಾನು ಇಂಡಸ್ಟ್ರೀಸ್ ಕೊಟ್ಟಿದ್ದೀನಿ ನಡ್ಸಾಪುರ ಹದಿನೈದು ವರ್ಷ ಹಿಂದೆ ಕೊಟ್ಟ ಹಿಂದ ಇದೆ ಇಲ್ಲಿ ನೀವು ಕೆ ಜಿ ಎಫ್ ಒಳಗಡೆ ಎಂಟರ್ ಆಗೋ ಆ ಕಡೆ ಇರೋ ಎಲ್ಲ ಜಾಗು ಇಂಡಸ್ಟ್ರೀಲ್ ಆಗಿದೆ ಇಂಟಿಗ್ರೇಟೆಡ್ ಸಾಫ್ಟ್ವೇರ್ ಪಾರ್ಕ್ ಐ ಟಿ ಪಾರ್ಕ್ ಇಂಡಸ್ಟ್ರಿ ಅಂತ ಮುಂದೆ ಹೋದ್ರೆ ಟೋಲ್ ಸಿಗುತ್ತೆ ನ್ಯಾಷನಲ್ ಹೈವೇ ನಾನೇನು ಕೇಳಿ ಕೊಟ್ಟರು ಇಂಡಸ್ಟ್ರೀಸ್ ಕೆ ಡಿ ಪಿ ಅವರು ಇಪ್ಪತ್ ಕೋಟಿ ದುಡ್ಡು ಕೊಟ್ಟೆ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ತಗೊಂಡಾಗ ಕೆ ಡಿ ಪಿ ಅವರೇ ದುಡ್ಡು ಕಟ್ಟಿದ್ದಾರೆ ಬೇಕು ಈ ಜಾಗ ನಮಗೆ ಇಂಡಸ್ಟ್ರೀಸ್ ಬೇಕು ಏರ್ಪೋರ್ಟ್ ಹತ್ರ ಕೇಳ್ತಾ ಇದ್ದಾರೆ ನಾಳೆ ಕುಪ್ಪಂ ಹತ್ರ ಏರ್ಪೋರ್ಟ್ ಆಗುತ್ತೆ ಚೆನ್ನೈಗೆ ಒಂದೂವರೆ ಗಂಟೆ ಹೋಗ್ಬೋದು ಇಲ್ಲಿಗೆ ಇಂಡಸ್ಟ್ರೀಸ್ ಕೊಟ್ರೆ ಕುಪ್ಪಂ ಏರ್ಪೋರ್ಟ್ ಯುಟಿಲೈಸ್ ಮಾಡ್ಕೊಳ್ತಾರೆ ಕಾರ್ಗೋ ಏರ್ಪೋರ್ಟ್ ಮಾಡ್ತಾ ಇದ್ದಾರೆ

ಆಮೇಲೆ ನಾನು ಪ್ರಾಜೆಕ್ಟ್ ಮಾಡೋ ಇನ್ನೊಂದ್ ನಾವ್ ಇನ್ನೊಂದು ಇಪ್ಪತ್ತೆ ನಿಮ್ಗೆ ಏನಾದ್ರು ಅನುಭವದ ನಾವು ಮಾಡ್ತೀನಿ ಅಕಾಡೆಮಿ ಮಾಡ್ತೀನಿ ನಮ್ ಹುಡುಗರು ಅನುಕೂಲ ಆಗ್ಲಿ ಅವ್ರು ನೋಡ್ಲಿ ಹುಡುಗರು ಪೊಲೀಸ್ ಆಗ್ತಾನೋ ಇನ್ನೊಂದ್ ಆಗ್ತಾನೋ ಅಂತದೆಲ್ಲ ಇಲ್ಲಿದ್ರೆ ಅವ್ರು ಓದೋವಾಗ ತಿಳುವಳಿಕೆ ಬರುತ್ತೆ ಸ್ಕೂಲ್ಗೆ ಹೋಗುವಾಗ ಕಾಲೇಜ್ಗೆ ಹೋಗುವಾಗ ನಾನ್ ಯಾವಾಗ ಇಲ್ಲಿ ಹೋಗೋದು ನಾನು ಯಾವಾಗ ಇಲ್ಲಿ ನೋಡೋದು ಇನ್ನೂರಲ್ಲ ಆ ಕಸಕ್ಕೆ ಅವರು ಏನು ಮಾಡ್ತಾರಲ್ಲ ಅದಕ್ಕಿ ಯಾಕಂದ್ರೆ ನೂರಾರು ವರ್ಷ ಇಲ್ಲಿ ಚಿನ್ನ ಮತ್ತು ಇದನ್ನೆತ್ತಿ ಬಡ ಪುಲಿಕ್ಕಾಗಿ ಅವ್ರಿಗೆ ಇನ್ನಾರು ಒಳ್ಳೆ ಇನ್ನು ಸ್ಕೂಲುಗಳು ಇಲ್ಲ ಪಾಪ ಅವ್ರ ಮನೆಯಲ್ಲಿ ಇಲ್ಲ ನಿವೇಶ ಒಂದು ಲೇಔಟ್ ಮಾಡಾಕ್ತಾರ ಈಗ ಖಾಸಗಿ ಲೇಔಟ್ ಅಲ್ಲಿ ಹೋಗಿ ಅದನ್ನ ಲಕ್ಷಾಂತರ ರೂಪಾಯಿ ಕೊಡಾಕಾಗಲ್ಲ ನಿಮ್ಮ ಸಮ್ಮುಖದಲ್ಲಿ ಕೊಟ್ರೆ ಇನ್ನೂ ಅದು ಶಾಶ್ವತವಾಗಿ ತೋರ್ತದೆ ಇಲ್ಲಿ ಸೋಲಿಲ್ಲ ಸರ್ದಾರರಾಗಿ ಒಂದು ಮೆರವಾಗ ನಮ್ಮ ಆಸೆ ಇದೆ ಅದಕ್ಕಾದ್ರೆ ಅದೊಂದು ಜೊತೆಗೆ ಇನ್ನೊಂದು ನಿಮ್ಮ ಗಮನಕ್ಕೆ ಇತ್ತು ಅಂದರೆ ಈ ಪಾರಣ್ಣಲ್ಲಿ ಹತ್ರ ಅವ್ರಿಗೆ ತಪ್ಪು ಮಾಡಿದಾರೆ ಮೇಡಮ್ ಕಸ ಅದು ಸುಮಾರು ವರ್ಷ ಇರ್ತಿದೆ ಅಲ್ಲಿ ಮೇಡಮ್ ಮುನ್ಸಿಪಾಲ್ ಮೇಡಮ್ ಮುನ್ಸಿಪಾಲ್ಟಿ ಕ್ಲಿಯರ್ ಆಧುನಿಕಲ್ ಮಾಡಬೇಕು ಪ್ಲಾಸ್ಟಿಕ್ ತುಂಬ ಹೋಗ್ಬಿಟ್ಟಿದೆ ಅದನ್ನು ಕಸ ಅದು ಕಸನ ರಸ ಮಾಡಿದ್ರೆ ರೈತರ ಕೊಂಡ್ಕೊಂಡು ಹೋಗಿಬಿಡ್ತಾರೆ ಅದು ಅತಿ ಬೆಲೂರಾಗಿ ನೀವು ಇದು ಮಾಡಬೇಕು ದಯವಿಟ್ಟು ಈ ಒಂದು ಮೂರು ಬೆಳಗ್ಗೆ ಸರಿ ಅದು ಬಟ್ ಇನ್ನ ಕೋಲಾರ ಮೇಲೆ ಆಗಲಿ ಪಾಠ ನಿಜವಾಗ್ಲೂ ಎಲ್ ಎಲ್ಲಿನೂ ಇಷ್ಟು ಇಂಡಸ್ಟ್ರಿಯಲ್ ಆ ಮಾರ್ಕೆಟ್ ವಿಚಾರವಾಗಿ ಮತ್ತೆ ಅಕಾಡೆಮಿ ಎಲ್ಲರೂ ತಗೊಂಡ್ಬಿಟ್ರೆ ಕೋಲಾರ ಜಿಲ್ಲೆ ಅಭಿವೃದ್ಧಿ ಆಗಿಬಿಟ್ಟು ಕೋಲಾರ ಜಿಲ್ಲೆ ಅಭಿವೃದ್ಧಿ ನಿಮ್ ತಂಗಿ ಅಂತಿರೋ ನಿಮ್ ಹುಟ್ಟರು ಮಗಳು ಅಂತಿರೋ ನಿಮಗೆ ಬಿಟ್ಟಿದ್ದೆ ನಾನು ನನ್ನ ಕನ್ಸಲ್ಲಿ ಇಷ್ಟೆ ನಾನು ಇದೇ ಇದ್ದಿದ್ದಿಲ್ಲ ಈ ಮಣ್ಣಲ್ಲಿ ಉಂಟು ನಮ್ಮ ಮಕ್ಕಳಿಗೆ ಅಂತ ಹೆಣ್ಮಗು ಹುಟ್ಟಿದ್ಲಪ್ಪ ಹೆಣ್ಮಗು ನಾವೆಲ್ಲ ಸೇರಿ ಗೆಲ್ಸಿದ್ವಿ ಏನ್ ಸಾಧನೆ ಮಾಡಿದ್ಲು ಅಂದ್ರೆ ನಾಳೆ ಭವಿಷ್ಯ ಕೊಡ್ಬೇಕು ಮಕ್ಕಳಿಗೆ ಸೆಂಟ್ರಲ್ ಗೌರ್ಮೆಂಟ್ ಅಂತ ನಿಮ್ ಭವಿಷ್ಯ ಏನಂತ ಹೇಳಿ ನಿಮ್ ಇದೇನು ರೇಗಟ್ಟ ಕುತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ ನಿಮ್ಗೆ ಇದ್ ಮಾಡ್ತಾ ಇದ್ರಂತಲ್ಲ ಯಾಕಂದ್ರೆ ನಾವು ಇನ್ಸಿಡೆಂಟ್ ಮಾಹಿತಿ ಪ್ರಕಾರ ಏನೇನು ಆಗ್ತಾ ಇರೋದೇ ಇದ್ ಮಾಡ್ತಾ ಇರ್ತೀವಿ ಅದ್ರ ಜೊತೆಗೆ ನಿಮ್ ಮಾರ್ಕೆಟ್ ಮಾಡ್ತಾ ಇಲ್ಲ ಮಾವು ಸಂಸ್ಕರಣ ಸ್ವಲ್ಪ ಅನುಕೂಲ ಮಾಡಿಕೊಂಡ್ರೆ ಮಾವು ಸಂಸ್ಕರಣ ಮತ್ತೆ ಟೊಮಾಟೊ ಹೋಗಿದ್ದಾರೆ ಕೋಲಾರ ಜಿಲ್ಲೆ ಜೊತೆಗೆ ಇನ್ನೊಂದ್ರೆ ಇನ್ನೊಂದು ಪ್ರಸ್ತಾವನೆ ಮುಂದೆ ಈ ಕಡೆ ಕುಪ್ಪಮ ಬರ್ತದೆ ಈ ಕಡೆ ತಮಿಳುನಾಡು ಬರ್ತದೆ ಈ ಕರ್ನಾಟಕ ಈಗ ಡ್ರಗನ್ ಫ್ರೂಟು ಮತ್ತೆ ರಾಗನ್ ಫ್ರೂಟು ಮತ್ತೆ ಚಂದ್ರಬಾಬು ನಾಯ್ಡು ಅವ್ರ ಒಂದು ಪ್ರಾಜೆಕ್ಟ್ ಏರ್ಪೋರ್ಟ್ ಮಾಡಬೇಕು ಅಂತ ಮಾಡ್ತಾರೋ ಯಾವ ಏರ್ಪೋರ್ಟ್ ಮಾಡ್ತಾರೋ ಅವ್ರು ಜಾಗನೂ ಇಟ್ಟಿದ್ದು ಕೂಡ ಏರ್ಪೋರ್ಟ್ ಮಾಡೇ ಮಾಡ್ತಾರೆ ಅದಕ್ಕೆ ನನ್ನ ಮಾರ್ಕೆಟ್ ಏನು ಎ ಪಿ ಎಂ ಸಿ ಮಾರ್ಕೆಟ್ ನಾಳೆ ರೈತರದ್ದು ಏನು ಬೆಳಿಬೇಕಿದ್ರು ಕೂಡ ಆ ಜಾಗಕ್ಕೆ ಬಂದು ನೋವು ತಿಳ್ಕೊಂಡು ಹೋಗ್ಬಾರ್ದು ಬೆಳೆ ಸಿಗಲಿಲ್ಲ ಅಂದರೂ ಅದನ್ನ ಏನು ಯಾವ ಥರ ಅವನು ಸರ್ವೈವ್ ಆಗಬೇಕು ಅಂತ ಕೂಡ ಅವರನ್ನ ಮಾಡ್ತಾರೆ ಎಷ್ಟು ಜಾಗ ಇದೆ ನಾನು ಡ್ರಫ್ ಟರ್ಮಿನಲ್ ನಾನು ಕೊಟ್ಟಿಲ್ಲ ನಾನು ರೈತರೇ ಚುನಾರ ಅವನು ಆದ್ರೆ ಇವತ್ತು ಇಲ್ಲ ಇನ್ನೊಂದ್ ದಿನ ನಿಮ್ ಬಂದು ಖುಷಿ ಖುಷಿಯಾಗಿ ಕಾಲು ಇಟ್ಬಿಟ್ಟು ಹೋಗ್ಬೇಕು ಇಲ್ಲ ಮೇಡಮ್ ಹೇಳ್ಬೇಕು ಇಲ್ಲ ಖಂಡಿತವಾಗಿ ನೋಡಿದ್ವಿ ಅದ್ರಲ್ಲಿ ಎರಡು ಮಾತಿಲ್ಲ ನಮ್ಮ ಮನೆ ಇಲ್ಲ